ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 18. ನಿನ್ನೆ ಓಡಾಡಿ ಸುಸ್ತಾಗಿದ್ದರಿಂದ ಮಿಥುನ್ ಇನ್ನೂ ಮಲಗಿದ್ದ. ಮಕ್ಕಳ ಗಲಾಟೆಗೆ ಸ್ವಲ್ಪ ಎಚ್ಚರವಾದವನಿಗೆ ಕಂಡಿದ್ದು, ಆಗ ತಾನೇ ಮಿಂದು ಕಡು ನೀಲಿ ಬಣ್ಣದ ಸೀರೆ ಉಟ್ಟು ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿದರೆ ಅವಳ ನುಣುಪಾದ ಸೊಂಟ ಇಣುಕುತ್ತಿತ್ತು. ಗೊಂಬೆಯ ಹಾಗೆ ಕಾಣುತ್ತಿದ್ದ ಮಡದಿ ಮಕ್ಕಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡುತ್ತಿದ್ದಳು. ಅವಳಿದ್ದ ರೂಮಿನಲ್ಲಿ ಬಿಸಿ ನೀರು ಬರುತ್ತಿಲ್ಲ ಎಂದು ಸುಗುಣ ಅವರು ಇದೇ ರೂಮಿನಲ್ಲಿ ಸ್ನಾನ ಮಾಡಿ ಎಂದು ಹೇಳಿದ್ದರಿಂದ ಇಲ್ಲಿಯೇ ಸ್ನಾನ ಮಾಡಿ ಬಾಗಿಲಿಗೆ ರಂಗೋಲಿ ಹಾಕಿ ದೇವರ ಪೂಜೆ ಮಾಡಿ ಮಕ್ಕಳನ್ನು ರೆಡಿ ಮಾಡುತ್ತಿದ್ದಳು. ಆರಾಧ್ಯ, ನಿನ್ನನ್ನು ನಾನು ಇನ್ಮೇಲೆ ಮೊಗ್ಗು ಅಂತ ಕರಿತೀನಿ, ಓಕೆನಾ ಎಂದರೆ, ನೀವು ಹೇಗೆ ಕರೆದರೂ ನನಗೆ ಇಷ್ಟ ಎಂದಿತು ಮುದ್ದಾಗಿ. ಅವಳ ಮಾತಿಗೆ ನಕ್ಕವಳು, ನೀನು ಎಷ್ಟು ಚೆನ್ನಾಗಿ ಮಾತಾಡ್ತೀಯ ಗೊತ್ತಾ, ನಿನ್ನ ಕಚ್ಚಿ ತಿನ್ನಬೇಕು ಅನಿಸುತ್ತೆ, ಅದಕ್ಕೆ ಇನ್ಮೇಲಿಂದ ನೀನು ನನ್ನ ಮೊಗ್ಗು ಎಂದಳು. ಧನುಷ್ ಮಮ್ಮಿ ಅನ್ನುವುದನ್ನು ನೋಡಿ ಆರಾಧ್ಯ ಕೂಡ ಮಮ್ಮಿ ಎನ್ನುತ್ತಿದ್ದಳು. ಮಮ್ಮಿ, ಇದು ಮೋಸ, ನನಗೆ ಮಾತ್ರ ಬೇರೆ ಹೆಸರು ಇಟ್ಟಿಲ್ಲ ನೀನು ಎಂದನು. ನಿನಗೆ ಅದೇ ಹೆಸರು ಸಾಕು ಧನು, ನೋಡು ಧನು ಅನ್ನುವುದೇ ಬೇರೆ ಹೆಸರು ನಿನಗೆ, ಆಯಿತಾ ಎಂದು ಸಮಾಧಾನ ಮಾಡಿದಳು. ಇವಾಗ ಬನ್ನಿ ತಿಂಡಿ ತಿಂದು ಮೊಗ್ಗು ಆಟ ಆಡ್ತಾಳೆ, ನಿನ್ನನ್ನು ಸ್ಕೂಲ್ಗೆ ಬಿಟ್ಟು ಬರ್ತೀನಿ ಎಂದರೆ, ಹ್ಞೂ ನಾನು ಪಪ್ಪ ಜೊತೆಯಲ್ಲಿಯೇ ಸ್ಕೂಲ್ಗೆ ಹೋಗುವುದು ಎಂದನು. ನೋಡು ಧನು, ಹಠ ಮಾಡಬಾರದು, ನಾನೇ ನಿನ್ನನ್ನು ಸ್ಕೂಲ್ಗೆ ಕರ್ಕೊಂಡು ಹೋಗುವುದು ಎಂದು ಗದರಿದಳು. ಇಲ್ಲ, ನಾನು ಪಪ್ಪ ಜೊತೆಗೆ ಹೋಗ್ತೀನಿ ಎಂದು ಅಳಲು ಶುರು ಮಾಡಿದನು. ಎಲ್ಲಿ ಮಿಥುನ್ ಎಚ್ಚರವಾಗುತ್ತಾನೋ ಎಂದು ಹೆದರಿ, ಶ್ಶ್ ಧನು ನಿಧಾನ, ಮಲಗಿರುವವರು ಎಚ್ಚರ ಆಗ್ತಾರೆ, ಬಾ ಕೆಳಗಡೆ ಹೋಗೋಣ ಎಂದು ಕೈ ಹಿಡಿದಳು. ಅವನು ಆಗಲೇ ಎಚ್ಚರವಾಗಿ ತುಂಬ ಹೊತ್ತು ಆಗಿದೆ ಎಂದು ತಿಳಿದಿಲ್ಲ ಅವಳಿಗೆ. ನಾನು ಬರಲ್ಲ ಎಂದವನು ಕೈ ಬಿಡಿಸಿಕೊಂಡು ಮಿಥುನನ ಬಳಿಗೆ ಬಂದನು. ಮಿಥುನ್ ಆಗಲೇ ಕಣ್ಣು ಬಿಟ್ಟು ಎದ್ದು ಕುಳಿತಿದ್ದನು. ಅದನ್ನು ನೋಡಿದವಳು ಸೊಂಟಕ್ಕೆ ಸಿಗಿಸಿದ ಸೆರಗು ಬಿಚ್ಚಿ ಸೊಂಟವನ್ನು ಮುಚ್ಚಿ ನಿಂತಳು. ಗುಡ್ ಮಾರ್ನಿಂಗ್ ಪಪ್ಪ ಎಂದನು. ಗುಡ್ ಮಾರ್ನಿಂಗ್ ಧನು, ಆವಾಗಲೇ ಸ್ಕೂಲ್ಗೆ ರೆಡಿಯಾಗಿದ್ದೀಯಾ? ಸರಿ ತಿಂಡಿ ತಿನ್ನು, ಅಷ್ಟರಲ್ಲಿ ನಾನು ರೆಡಿಯಾಗಿ ಬರ್ತೀನಿ, ನಾನೇ ನಿನ್ನನ್ನು ಸ್ಕೂಲ್ಗೆ ಕರ್ಕೊಂಡು ಹೋಗ್ತೀನಿ ಎಂದರೆ ಸ್ಪಂದನಾಳಿಗೆ ನಮ್ಮ ಮಾತೆಲ್ಲ ಕೇಳಿಸಿಕೊಂಡಿದ್ದಾರೆ ಎಂದು ತಿಳಿದು ಹೋಯಿತು. ಹೋ, ನಾನು ಇವತ್ತು ಪಪ್ಪನ ಜೊತೆ ಸ್ಕೂಲ್ಗೆ ಹೋಗ್ತೀನಿ ಎಂದು ಕುಣಿದು ಕುಪ್ಪಳಿಸತೊಡಗಿದನು. ಆ ಮಗುವಿನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ತನ್ನ ತಂದೆಯ ಜೊತೆ ಮೊದಲ ಬಾರಿ ಸ್ಕೂಲ್ಗೆ ಹೋಗುತ್ತಿದ್ದೇನೆ ಎಂದು ತುಂಬ ಖುಷಿ ಪಡುತ್ತಿದ್ದನು. ಮಗನ ಖುಷಿಯನ್ನು ನೋಡಿದ ಸ್ಪಂದನ ಮನಸ್ಸೇಕೋ ಜೇನು ಸವಿದ ಹಾಗೆ ಆಯಿತು. ಬಾ ಮೊಗ್ಗು ಎಂದು ಆರಾಧ್ಯಳನ್ನು ತೋಳಿಗೆ ಏರಿಸಿಕೊಂಡು ಹೊರಟಳು. ಸ್ನಾನ ಮಾಡಿ ರೆಡಿಯಾಗಿ ಬಂದವನಿಗೆ ಇಬ್ಬರು ಮಕ್ಕಳಿಗೂ ಅದು ಇದು ಮಾತನಾಡಿಕೊಂಡು ತಿಂಡಿ ತಿನ್ನಿಸುತ್ತಿದ್ದ ಹೆಂಡತಿ ಮಕ್ಕಳನ್ನೇ ನೋಡುತ್ತಿದ್ದವನನ್ನು ಎಚ್ಚರಿಸಿದವರು ಸುಗುಣ ಅವರು.
ಮಿಥುನ್, ಇಷ್ಟು ಬೇಗ ರೆಡಿಯಾಗಿದ್ದೀಯಾ ಎಂದರೆ, ಹಾಂ ಅಮ್ಮ, ಸ್ವಲ್ಪ ಬೇಗ ಆಫೀಸಿಗೆ ಹೋಗಬೇಕು ಎಂದು ಮಿಥುನ್ ಹೇಳಿದರೆ, ಏನೋ ಮಿಥು, ನಿನ್ನೆ ಮದುವೆಯಾಗಿ ಇವತ್ತು ಆಫೀಸಿಗೆ ಹೊರಟಿದ್ದೀಯಲ್ಲ, ಇನ್ನೊಂದೆರಡು ದಿನ ಮನೆಯಲ್ಲಿಯೇ ಇರಬಾರದಾ ಎಂದರು ಬೇಸರದಲ್ಲಿ. ಇಲ್ಲ ಅಮ್ಮ, ಅಲ್ಲಿ ಹೊಸ ಮ್ಯಾನೇಜರ್ ಆಗಿರುವುದರಿಂದ ಅವರಿಗೆ ತಿಳಿಯುವುದಿಲ್ಲ, ನಾನು ಹೊರಡಲೇಬೇಕು ಎಂದು ತಿಂಡಿ ತಿನ್ನಲು ಮುಂದಾದನು. ಸುಗುಣ ಅವರು ಇನ್ಯಾರೂ ಇವನ ನಿರ್ಧಾರವನ್ನು ಬದಲಾಯಿಸಲಾಗುವುದಿಲ್ಲ ಎಂದು ಸುಮ್ಮನಾದರು. ಧನು, ಬಾ ಸ್ಕೂಲ್ಗೆ ಟೈಮ್ ಆಗುತ್ತೆ ಎಂದು ಸ್ಪಂದನ ತೋಳಿನಲ್ಲಿದ್ದ ಮಗಳನ್ನು ಎತ್ತಿಕೊಂಡು, ನನ್ನನ್ನು ಮರೆತಿದ್ದೀಯಾ ಮುದ್ದು ಎಂದು ಹೇಳಿ ಎರಡು ಕೆನ್ನೆಗೂ ಮುತ್ತನ್ನು ರವಾನಿಸಿ ನಂತರ ಕೆಳಗಿಳಿಸಿ, ಅಮ್ಮ ಬರ್ತೀನಿ ಎಂದು ಹೇಳಿ ಹೊರಟನು. ಅಪ್ಪಿತಪ್ಪಿಯೂ ಹೆಂಡತಿಯ ಕಡೆಗೆ ನೋಡಲಿಲ್ಲ. ಅತ್ತೆ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಇದೆಲ್ಲ ಬೇಡ ಎಂದು ಸಂಜೆಯಿಂದನೂ ಹೇಳುತ್ತಿದ್ದಳು. ಆದರೆ ಸುಗುಣ ಅವರು ಮಾತ್ರ ಅವಳ ಮಾತು ಕೇಳುತ್ತಿರಲಿಲ್ಲ. ಸೀತಾ, ಹೋಗಿ ರೂಮು ರೆಡಿ ಆಯ್ತಾ ನೋಡು ಎಂದರು. ಸೀತಾ ಆ ಕಡೆ ಹೋಗುತ್ತಿದ್ದ ಹಾಗೆ, ಅತ್ತೆ ಪ್ಲೀಸ್ ಅತ್ತೆ, ಇದೊಂದು ಸಾರಿ ನನ್ನ ಮಾತು ಕೇಳಿ ಎಂದು ಕಣ್ಣು ತುಂಬಿಕೊಂಡಳು ಸ್ಪಂದನ. ಇದು ನಮ್ಮ ಸಂಪ್ರದಾಯದ ಪ್ರಕಾರ ಶಾಸ್ತ್ರ ಆಗಲೇಬೇಕು. ನೀವಿಬ್ಬರು ವೈಯಕ್ತಿಕವಾಗಿ ಮಾತನಾಡಲು ಸಮಯ ಸಿಗುತ್ತದೆ. ಮಕ್ಕಳ ಬಗ್ಗೆ ಚಿಂತೆ ಮಾಡಬೇಡಿ, ನೆಮ್ಮದಿಯಾಗಿರಿ. ಸೀತಾ ಬಳಿಯಲ್ಲಿ ಹಾಲು ಕಳಿಸುತ್ತೇನೆ ಎಂದು ಹೇಳಿ ಹೊರಟರು. ಸಂಜೆ ಲೇಟಾಗಿ ಬಂದ ಮಗ ಮೆಟ್ಟಿಲು ಹತ್ತುವುದನ್ನು ತಡೆದ ಸುಗುಣ ಅವರು, ಮಿಥು, ಇವತ್ತು ಮೊದಲು ಊಟ ಮಾಡಿ ಆಮೇಲೆ ಮೇಲೆ ಹೋಗು ಎಂದರೆ, ಫ್ರೆಶ್ ಆಗಿ ಬರ್ತೀನಿ ಅಮ್ಮ ಎಂದನು. ನನಗೇಕೋ ತುಂಬ ಸುಸ್ತಾಗ್ತಿದೆ, ಮಲಗಬೇಕು. ನನ್ನ ರೂಮಿನಲ್ಲಿಯೇ ಕೈ ತೊಳೆದು ಬಾ, ನಿನಗೆ ಊಟ ಬಡಿಸಿ ಮಲಗುತ್ತೇನೆ, ಮಂಡಿ ನೋವು ಜಾಸ್ತಿಯಾಗಿದೆ ಎಂದರು. ಅಮ್ಮನ ನೋವು ಅರಿತವನು ಸರಿ ಎಂದು ಅಲ್ಲಿಯೇ ಕೈ ತೊಳೆದು ಬಂದು ಊಟಕ್ಕೆ ಕುಳಿತನು. ಅಮ್ಮ, ಮಕ್ಕಳು ಮಲಗಿದ್ರಾ ಎಂದನು. ಇಷ್ಟು ದಿನ ಮಗಳೊಬ್ಬಳನ್ನೇ ಕೇಳುತ್ತಿದ್ದವನು ಇಂದು ಇಬ್ಬರು ಮಕ್ಕಳನ್ನು ಕೇಳಿದನು. ಆದರೆ ಹೆಂಡತಿ ಅಂತ ಒಬ್ಬಳು ಇದ್ದಾಳೆ ಎನ್ನುವುದು ನೆನಪಿಲ್ಲ. ನೆನಪಿಲ್ಲ ಎನ್ನುವುದಕ್ಕಿಂತ ಇಲ್ಲಿ ಸ್ಪಂದನ ಮಕ್ಕಳ ತಾಯಿಯಷ್ಟೇ. ಊಟ ಮಾಡಿದವನು ತಟ್ಟೆಯನ್ನು ಅವನೇ ಸಿಂಕಿಗೆ ಹಾಕಿ, ಅಮ್ಮ ನೀನು ಹೋಗಿ ಮಲಗು ಎಂದು ಹೇಳಿ ಹೊರಟನು. ಮಗ ಆ ಕಡೆ ಹೋಗುತ್ತಿದ್ದ ಹಾಗೆ ಸೀತಾಳನ್ನು ಕರೆದು, ಈ ಹಾಲು ಸ್ಪಂದನ ಕೈಗೆ ಕೊಟ್ಟು ಅವಳನ್ನು ರೂಮ್ ತನಕ ನೀನೇ ಬಿಟ್ಟು ಬರಬೇಕು ಎಂದು ಹೇಳಿ ಕಳುಹಿಸಿದರು. ರೂಮಿನ ಬಾಗಿಲು ತೆಗೆದ ಮಿಥುನನಿಗೆ ರೂಮಿನ ತುಂಬ ಬರೀ ಕತ್ತಲೇ ಆವರಿಸಿತ್ತು. ಅವನು ಮನೆಗೆ ಬರುವ ಹೊತ್ತಿಗೆ ಯಾವಾಗಲೂ ವಿದ್ಯುತ್ ದೀಪ ಉರಿಯುತ್ತಿತ್ತು. ಆದರೆ ಇಂದು ಪೂರ್ತಿಯಾಗಿ ಕತ್ತಲು ಆವರಿಸಿದೆ. ಸೀತಾ ಯಾಕೆ ಲೈಟ್ ಹಾಕಿಲ್ಲ ಇವತ್ತು ಎಂದುಕೊಂಡವನು ಪ್ಯಾಂಟಿನ ಕಿಸೆಯಿಂದ ಮೊಬೈಲ್ ತೆಗೆದು ಲೈಟ್ ಹಾಕಿ ತಿರುಗಿದರೆ ಅವನ ಕಣ್ಣನ್ನೇ ಅವನು ನಂಬಲಾಗಲಿಲ್ಲ. ಕೋಣೆಯ ಸುತ್ತಲೂ ಗೋಡೆಗೆ ಹೃದಯಾಕಾರದ ಬಲೂನ್ಗಳನ್ನು ಅಂಟಿಸಲಾಗಿತ್ತು. ಅಲ್ಲಲ್ಲಿ ಗುಲಾಬಿ ದಳಗಳಿಂದ ಹೃದಯಾಕಾರದಲ್ಲಿ ಅಂಟಿಸಲಾಗಿತ್ತು. ಮಂಚದ ಮೇಲೂ ಹೃದಯಾಕಾರದಲ್ಲಿ ದುಂಡು ಮಲ್ಲಿಗೆ ಮತ್ತು ಗುಲಾಬಿಯ ದಳಗಳಿಂದ ಅಲಂಕಾರ ಮಾಡಲಾಗಿತ್ತು. ಬಲೂನ್ಗಳಿಗೆ ಕೃತಕ ದೀಪಗಳನ್ನು ಸಹ ಅಳವಡಿಸಿದ್ದರು.
ರೂಮು ಅರಮನೆಯ ಹಾಗೆ ಕಂಗೊಳಿಸುತ್ತಿತ್ತು. ಇದೆಲ್ಲವನ್ನೂ ನೋಡಿ ಕೋಪದಲ್ಲಿ ಮುಷ್ಟಿ ಬಿಗಿ ಹಿಡಿದವನು ಅಮ್ಮಾ ಎಂದು ಕೂಗಬೇಕೆನಿಸಿದರೂ ಬೇಡ ಎಂದು ಕರೆ ಮಾಡಿದನು. ಮಗನ ಕರೆಯನ್ನು ನಿರೀಕ್ಷಿಸಿದವರು ಹೇಳು ಮಿಥು ಎಂದರು. ಅಮ್ಮ ಏನಮ್ಮ ಇದೆಲ್ಲ? ನನಗೆ ಇದೆಲ್ಲ ಇಷ್ಟ ಇಲ್ಲ ಎಂದು ಗೊತ್ತಿಲ್ವಾ ಎಂದು ಕೂಗಿದನು. ಅದು ಏನು ಎಂದು ನಿನಗೆ ಗೊತ್ತಿಲ್ವಾ? ನನಗೆ ನಿದ್ದೆ ಬರುತ್ತಿದೆ, ನನ್ನನ್ನು ಮತ್ತೆ ಎಬ್ಬಿಸಬೇಡ ಬರುತ್ತಿದ್ದ ನಗುವನ್ನು ತಡೆದು ಹೇಳಿದವರು ಕರೆ ಕಡಿತಗೊಳಿಸಿದರು. ಮುಂದುವರಿಯುವುದು. ಧನ್ಯವಾದಗಳು.